ಇವತ್ತು ಕೂಡ ಸುಶೀಲಾ ಅವರು ಒಂದು gown ಕಟಿಂಗ್ ಮಾಡ್ತಾವ್ರೆ. ಎಷ್ಟು ಮೀಟ್ರ್ ಲೈನಿಂಗ್ ತಂದಿದ್ದೀರಾ?
3 ಮೀಟ್ರ್.
3 ಮೀಟ್ರಾ?
ಹ್ಞೂ.
ಬಾಡಿ ಪಾರ್ಟ್ಗೆ ಎಷ್ಟಾ?
ಕಟ್ ಮಾಡ್ಕೊಂಡಿದ್ದೀನಿ. 80 ಸೆಂಟಿಮೀಟ್ರ್.
3 ಮೀಟ್ರ್ 80 ಸೆಂಟಿಮೀಟ್ರ್ ಕಟ್ ಮಾಡ್ಕೊಂಬಿಟ್ಟಿದ್ದೀರ ಅಲ್ರಣ್ಣ.
ಕಟ್ ಮಾಡ್ಕೊಂಡಿದ್ದೀನಿ.
ಇದು ಲೆಂತ್ ಐತೆ ಲೈನಿಂಗು, ಹಂಗಾಗಿ
ಹಾಂ ಹ್ಞೂ, ಫುಲ್ಲು 3 ಮೀಟ್ರ್ ಅಲ್ವಾ?
ಈಗ ಅದನ್ನು ಫೋಲ್ಡ್ ಮಾಡ್ತಾವ್ರೆ. ಈಗ ನೋಡಿ, ಓಪನ್ ಮಾಡಿರೋದಕ್ಕೆ ಹಿಂಗೈತೆ. ಈಗ ಇದನ್ನು ನಾವು ಫೋಲ್ಡಿಂಗ್ ಮಾಡ್ಕೊತೀವಿ. ಮಧ್ಯಕ್ಕೆ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳಿ, ಮಾಡ್ಕೊಂಡು ನೆಲದಲ್ಲಿ ಕೊಡಿ. ಈ ಥರ ನೀಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಒಂದು ಅಮೂಲ್ಯ ತಗೊಳ್ರಿ, ಇಲ್ಲ ಅಂದರೆ ಇದನ್ನೇ ತಗೊಳ್ಳಿ. ನೋಡಿ, ಈ ಥರ ಕೋನ್ ಥರ ಹಾಕ್ಕೊಬೇಕು ನೀವು. ಈ ಥರ ಕೋನ್ ಥರ ನೀಟಾಗಿ ಹಾಕ್ಕೊಬೇಕು.
ಅಯ್ಯೋ, ಇದು ನಮಸ್ಕಾರ.
ಹಾಕ್ಕೊಂಡು ಈಗ ಇದು ಸೊಂಟ ಎಷ್ಟೈತೆ?
34.
34 ಆಯ್ತಾ? ಈ ಪಾರ್ಟಲ್ಲಿ ನಾವು ಸೊಂಟಕ್ಕೆ ಮಾರ್ಕನ್ನು ಹಾಕ್ಕೊಬೇಕು. ಸ್ಕೇಲ್ ಎಲ್ಲ ನಂದು
8 ಕಾಲು ತಗೊಳ್ಲಕ್ಕ?
ಹಾಂ, 8 4 32.
8 ಕಾಲು.
ಎಷ್ಟಿರೋದು ಸೊಂಟ?
34. 34.
ಏ, 8 ಕಾಲಲ್ಲ,
ಹ್ಞೂ.
8.5 ಬರುತ್ತೆ 34ಕ್ಕೆ. ಅದಕ್ಕೆ ಹಾಫ್ ಇಂಚ್ ಲೂಸಿಂಗ್ ಸೇರಿಸಿ 9 ಇಂಚ್ ಇಡಿ, ಇಲ್ಲ 8.5 ಇಡಿ, ಅದು ಎಕ್ಸ್ಪೆಂಡ್ ಆಗುತ್ತೆ. 8.5 ಇಟ್ಟಿದ್ದೀರಾ? ಎರಡು ಕಡೆನೂ ಸ್ಟಿಚಿಂಗ್ ಬರುತ್ತಲ್ವಾ?
ಹ್ಞೂ ಹ್ಞೂ.
ಕಟಿಂಗ್ ಮಾಡ್ತೀರಾ? ಎಷ್ಟು ಕೆಳಗಡೆ ಬಾಟಮ್ ಲೆಂತ್ ಎಷ್ಟು ಬೇಕು ನಿಮಗೆ ಟೋಟಲಾಗಿ?
40 ಬೇಕಾಯಿತು, ಇದು 31.5 ಬರ್ತದೆ. 30.5.
ಮತ್ತು ಅಷ್ಟೊಂದು ತುಂಡಾತ ಏನು ಮಾಡೋದು?
ಅಷ್ಟೇ ಸಾಕು.
40 ಬೇಕಾಗಿತ್ತು, 10 ಇಂಚ್ ಕಡಿಮೆ ಮಾಡಿ.
ಹಾಂ, ಈ ಟಾಪ್ ಒಂದು ಸ್ವಲ್ಪ ತುಂಡಾದ್ರೂ ಪರವಾಗಿಲ್ವ ಅಂತ.
ಹೌದಾ?
ಹ್ಞೂ
ಹಾಂ ಸರಿ, ಎಷ್ಟಾಯಿತು ಅಷ್ಟು ಚಿಕ್ಕಂತಿದ್ದೀರಾ? ಇಲ್ಲಾಂದರೆ ಫುಲ್ ತಗೊಳ್ಳಿ, ಅಲ್ಲಿವರೆಗೂ ತಗೊಳ್ಳಿ, 33 ತಗೊಳ್ಳಿ.
ಹ್ಞೂ
ಅಲ್ಲಿಗೆ ಇನ್ನೊಂದು ಚೂರು ಪೀಸ್ ಕುಡ್ಸ್ಕೊಂಡ್ರೆ ಆಯಿತು, ಚಿಕ್ಕದಾಗಿ ಪೀಸ್ ಕುಡ್ಸ್ಕೊಂಡ್ರೆ ಆಯಿತು, ಅಷ್ಟು ತಗೊಳ್ಳಿ.
ಹ್ಞೂ ಹ್ಞೂ.
ನೀವು 3.5 4 ಮೀಟ್ರ್ ತೆಗೆದುಕೊಳ್ಳಿ. ಗೌನ್ ಏನಾದರೂ ಸ್ಟಿಚ್ ಮಾಡ್ತೀನಿ ಅಂದರೆ ಲೈನಿಂಗ್ ನಾವು ಎಲ್ಲ ಓಲ್ಡ್ ಸ್ಯಾರಿನಲ್ಲೇ ಸ್ಟಿಚ್ ಮಾಡ್ತಾ ಇರೋದು ಗೌನ್ಗಳ್ನ. ಬಟ್ಟೆನೂ ಕೂಡ ತಂದಿದ್ದೀವಿ, ಆದರೆ ಇವ್ರು ಸ್ಯಾರಿನಲ್ಲೇ ಸ್ಟಿಚ್ ಮಾಡ್ತಾವ್ರೆ ಕಸ್ಟಮರ್ಸ್ದಿದು.
ಎಲ್ಲಿಗೆ ಬಿಟಿ ಬಿಟಿ?
ಫುಲ್ ಎಷ್ಟಿರುತ್ತೋ?
ಹ್ಞೂ.
ಎಷ್ಟು?
30.
33.
ಇದು 33, ಮತ್ತೆ ಇಲ್ಲಿ ಕಮ್ಮಿ ಆಯಿತು. ನಾನು 31 ತಗೊಂಬಿಟ್ಟಿದ್ದೀನಿ.
ಇಲ್ಲ, 33 ಇರೋದು ಟೋಟಲ್ ಆಗಿ ಅಲ್ಲಿವರೆಗೂ.
ಹ್ಞೂ.
ಹ್ಞೂ, ಈಗ ಹಾಕೊಳ್ಳಿ.
ಸ್ವಲ್ಪ ಇಲ್ಲಿ ತಗೊಂಬ.
ಈಗ ಓಪನ್ ಮಾಡಿ. ಈ ಥರ ನಮಗೆ ಲೈನಿಂಗ್ ಸಿಕ್ತು. ಒಂಚೂರು ಮಾತ್ರ ಒಂದು ಕಡೆ ಸೈಡಲ್ಲಿ ಯಾವುದೋ ಸೈಡಲ್ಲಿ ಪೀಸ್ ಕೊಡಬೇಕು, ಸ್ವಲ್ಪ ಅಷ್ಟೇ, ಇನ್ನೇನು ಬೇಡ. ಈಗ ಸ್ಯಾರಿನ ಹಾಕೊಳ್ಳಿ ವನಿತಾ.
ಎಲ್ಲ
ಏನು ಕ್ರಾಸ್ ಹಂಗದೆ, ಕಟ್ ಮಾಡಿ. ಏನು ಕೂಡ ಸೇಮ್ ಲೈನಿಂಗ್ ಯಾವ ರೀತಿ 4 ಫೋಲ್ಡ್ ಮಾಡ್ಕೊಂಡಿದ್ದೀವೋ ಸೇಮ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀವಿ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ಇನ್ನೊಂದ್ಸಲ ಫೋಲ್ಡ್ ಮಾಡ್ಕೊಳ್ಳಿ ಅಷ್ಟೇ. ಆ ಥರ ಫೋಲ್ಡ್ ಮಾಡ್ಕೊಂಡಿದ್ದೀವಿ. ಈಗ ಇದು ಅಷ್ಟೇ ಸೇಮ್ ಆ ಕಡೆ ತೆಗೆದುಕೊಳ್ಳಿ, ಯಾಕಂದರೆ ಈ ಕಡೆ ಒಂಚೂರು ಬಾರ್ಡ್ರ್ ಜಾಸ್ತಿ ಐತೆ, ಆ ಕಡೆ ಬಾರ್ಡ್ರ್ ಕಡಿಮೆ ಐತೆ. ಅದನ್ನು ತೆಗೆದುಕೊಂಡು ಕೊಡಿ. ಇದಿಷ್ಟಿರಲಿ, ಬಾರ್ಡರ್ ಬೇಡ. ನೋಡೋಣ, ಟ್ರೈ ಮಾಡಿ. ಅಲ್ಲಿ ಈ ಕಡೆಯಿಂದ ನೋಡಿ, ಇದು ಈ ಮೂಲೆ.
ಒಂದು 8 ಕಮ್ಮಿ ತಗೋಣ.
ಏನು ಅಲ್ಲ ಅಲ್ಲ, ಎಂಟಲ್ಲ, ಇದು
ಅದು ಬೇಡ ಇದು. 6.
ನಲ್ಲಿ ಸೊಂಟಕ್ಕೆ ತೊಗೊತಾ ಇದ್ದೀವಿ. ಇದು 8 ಲೇಯರ್ ಇರೋದ್ರಿಂದ ಕಡಿಮೆ ತೊಗೊತೀವಿ ನಾವು. 8 ಲೈನಿಂಗಲ್ಲಿ ತೆಗೆದುಕೊಂಡಿದ್ವಿ, ಇಲ್ಲಿ 4 ಇಂಚಿಗೆ ತೊಗೊತಾ ಇದ್ದೀವಿ. 4 ತಗೊಳ್ರಿ ಸಾಕು. ಅಷ್ಟಕ್ಕೆ 4 ತೊಗೊತಾ ಇದ್ದೀವಿ. ಅಲ್ಲಿ ಏನು ಪ್ಲೈನ್ ಇದೆ ಅದನ್ನು ಹಂಗೆ ಬಿಡ್ತಾ ಇದ್ದೀವಿ ನಾವು, ಕಟ್ ಮಾಡಲ್ಲ. 6 ಇಂಚಿದೆಲ್ಲ ಹಿಂಗೆ ಸೆಂಟ್ರ್ ಇಲ್ಲ, ಕರೆಕ್ಟಾಗಿರ್ಬೇಕು ಬಿಡಿ, ಕರೆಕ್ಟಾಗೈತೆ ಬಿಡಿ.
ಹ್ಞೂ. ಹ್ಞೂ. ಹಾಂ.
ಈಗ ಇಲ್ಲಿಂದ ನೀವು ಲೆಕ್ಕ ತೆಗೆದುಕೊಳ್ಳಿ. ಎಷ್ಟು ಬೇಕಾಗಿರೋದು ನಮಗೆ? 40 ಸಿಗ್ತಾಯ್ತಾ ನೋಡಿ.
40. 37 ಸಿಗ್ತದೆ.
ಎಷ್ಟು ಸಿಗ್ತಾಯ್ತೋ ಅಷ್ಟು ತಗೊಳ್ಳಿ.
30. ಹಾಂ.
37 ಸಿಕ್ಕಿದ್ರೆ 37 ತಗೋ, 37ಕ್ಕೆ ಹಾಕಿ.
37.5 ಅದೇ.
ಹ್ಞೂ.
ಹೋಗಿ.
ಈಗ ಕಟ್ ಮಾಡಿ, ಕಟ್ ಮಾಡಿ.
ಅದಕ್ಕೆ ತೆಗೆದು ಬಿಡ್ಲಕ್ಕ?
ಹ್ಞೂ, ಇಲ್ಲೂ ಕಟ್ ಮಾಡಿ.
ಅರ್ಜುನ, ಅರ್ಜುನ.
ಲೈನಿಂಗ್ ಹೊಲಿತಿದ್ಯಾ?
ಹ್ಞೂ, ಎಲ್ಲದಕ್ಕೂ ಅಟ್ಯಾಚ್ ಮಾಡಿಬಿಡ್ತೀನಿ ಮೇಡಮ್ ರೇ.
ಹ್ಞೂ.
ಏನಾನ ಡೌಟ್ ಬಂದ್ರೆ ಕೇಳ್ತಾರೆ. ಬಿತ್ಲಾ?
ಹ್ಞೂ, ಓಪನ್ ಮಾಡಿ. ಜಾಸ್ತಿ ಆಯಿತಾ? ಜಾಸ್ತಿ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ.
ಸೊಂಟ ಕರೆಕ್ಟಾಗಿ ಬಂದೈತಲ್ಲ?
ಹ್ಞೂ.
ಶ್ರಿಂಕ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.
ಹ್ಞೂ.
ಲೆಂತ್ ಸರಿ ಐತಲ್ಲ?
ಹ್ಞೂ.
ಓಕೆ.
ಸಾಕು.
ತೋಳಿಗೆ ಕೋನ್ ಥರ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ ರಿಂಕಲ್ಸ್ ಬರಲ್ಲ ಮತ್ತು ಫ್ರೀ ಆಗಿರ್ತೈತೆ. ನಾವು ಉದ್ದ ಸ್ಲೀವ್ ತೆಗೆದುಕೊಂಡ್ರು ಕೂಡ, ಅಂದರೆ ಇಲ್ಲಿವರೆಗೂ ಎಲ್ಬೋ ಅಲ್ಲ, ಇಲ್ಲಿವರೆಗೂ ಸ್ಲೀವ್ ಇಟ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಮಾಡ್ಕೊಬೇಕು ಅಂದರೆ, ನಾವಿಲ್ಲಿ ತೋಳಿಗೆ ನಾವು ಬ್ಲೌಸ್ ಪೀಸನ್ನು ತೊಗೊತಾ ಇದ್ದೀವಿ. ಇದನ್ನು ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಬೇಕು. ಇಟ್ಕೊಂಡು ಏನು ಮಾಡಬೇಕು, ಕೋನ್ ಥರ ಈ ಥರ ಹಾಕ್ಕೊಬೇಕಾಗತ್ತೆ. ಹಾಕ್ಕೊಂಡು ಸ್ವಲ್ಪ ಎಳ್ಕೊತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಉದ್ದ ಬರಬೇಕು ಅಂದರೆ. ಇಲ್ಲಿ ನೆಕ್, ಅಲ್ಲಿ ತೋಳಿದ್ದಕ್ಕೆ ಇಲ್ಲಿ ತೋಳಿಂದು ಈ ಫ್ರಂಟ್ ಪಾರ್ಟ್ ಬರುತ್ತೆ ಇಲ್ಲಿ. ನೀವು ಉದ್ದ ತೆಗೆದುಕೊಳ್ಳಿ, ನಾನು ಹೇಳ್ತೀನಿ, ಟೇಪ್ ತಗೊಳ್ಳಿ. ಉದ್ದ ಎಷ್ಟು ಬರುತ್ತೋ ಅಷ್ಟು ನೋಡ್ಕೊಳ್ಳಿ. 18, 20 ಹೋಗಿ ಇನ್ನೂ ಹೋಗ್ಬೋದು. 20 ಇಂಚ್ವರೆಗೂ ಇಡಿ. 20, 20, ಹ್ಞೂ, 20ಕ್ಕೆ ಮಾಡಿ. 20ಕ್ಕೆ ಇಟ್ಕೊತಾ ಇದ್ದೀವಿ ನಾವಿಲ್ಲಿ. ಮಾರ್ಕ್ ಹಾಕಿ ಅಲ್ಲಿ ಒಂದು ಲೈನ್ ಎಳೀರಿ, ಒಂದು ಲೈನ್ ಹಾಕಿ ಅಲ್ಲಿ.
ಸ್ಕೇಲ್
ಹ್ಞೂ.
ಸ್ಕೇಲ್.
ಒಂದು ಲೈನ್ ಹಾಕಿ, ಅಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕ್ ಹಾಕಿ.
ಆರಾಮದ ಒಂಚೂರು ಅಗ್ಲು ಚೆಲ್ಬಾರ್ದು.
ಅಲ್ಲಿಂದ 3 ಇಂಚು ಡೌನಿಗೆ ಒಂದು ಮಾರ್ಕ್ ಹಾಕಿ.
ಆ ಕಡೆ ಒಂಚೂರು ಒಂಚೂರು
ಇಲ್ಲಿಂದನಾ?
ಹಾಂ, 3 ಇಂಚ್ಗೆ ಹಾಕಿ.
ಒಂದು ಅಗ್ಲು ಚೆಲ್ಬಾರ್ದು.
ಹ್ಞೂ, ಅದನ್ನು ಒಂದು ಲೈನ್ ಹಾಕಿ.
ಮಕ್ಕಳು ಒಂದಗ್ಲು ಚೆಲ್ದಂಗೆ ತಿಂತಾರೆ.
ಇವನು ಕೊಟ್ರೆ ಒಂದು
ಈಗ ಒಂದು ಶೇಪ್ ಕೊಡೋಣ.
ಹೆಂಗ್ ಬೇಕು?
ಈ ಥರ ಒಂದು ಶೇಪ್ ಕೊಡಿ. ಈಗ ಕಟ್ ಮಾಡಿ, ಹೆಂಗೈತೋ ಹಂಗೆ ಕಟ್ ಮಾಡಿ.
ನಂದಲ್ಲೇ ನೋಡಕ ಕತ್ತಿ.
ಇಲ್ಲಿ.
ಮೇಡಮ್, ಡೌನಿಂಗ್ ಇಲ್ಲಿಂದನ ಇಲ್ಲಿಂದನ 3 ಇಂಚ್?
ಇಲ್ಲಿಂದ ಇಲ್ಲಿಂದ ಹಿಂಗೆ. ಹ್ಞೂ, ನೋಡಿ, ಈಗ ಸ್ಲೀವಿಗೆ ಸಿಕ್ತು ನಮಗೆ, ಉದ್ದ ಸ್ಲೀವ್ಗೆ. ಈಗ ಬಾಡಿ ಪಾರ್ಟ್ ಕಟ್ ಮಾಡೋಣ. ಈಗ ಬಾಡಿ ಪಾರ್ಟ್ ತಗೊಳ್ಕೊಳ್ಳಿ. ಇದನ್ನು 80 ಸೆಂಟಿಮೀಟ್ರ್ ಹರ್ಕೊಂಡಿದ್ದಾರೆ. ಹರ್ಕೊಂಡು ನಾವು ಬಾಡಿ ಪಾರ್ಟನ್ನು ಹೆಂಗೆ ಕಟ್ ಮಾಡ್ತೀವಿ ಅಂತಂದರೆ, ಫ್ರಂಟು ಮತ್ತು ಬ್ಯಾಕು ಸೇಮ್ ಹಾಕ್ಕೊತೀವಿ. ಯಾವುದೇ ಸಪ್ರೇಟ್ ಸಪ್ರೇಟಾಗೆಲ್ಲ ಕಟ್ ಮಾಡ್ಕೊಳ್ಳಲ್ಲ, ಸೇಮೇ ಕಟ್ ಮಾಡ್ಕೊತೀವಿ. ಈ ಥರ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಹಾಕ್ಕೊಬೇಕು. ಈಗ ಉದ್ದ ತೆಗೆದುಕೊಳ್ಳಿ. ಉದ್ದ ಎಷ್ಟೈತೆ?
14.5 ಇತ್ತು.
14.5ನಾ?
ಹ್ಞೂ.
1 ಇಂಚ್ ಸೇರಿಸ್ಕೊಂಡು 15.5ಗೆ ಒಂದು ಮಾರ್ಕ್ ಹಾಕಿ. 3.5 ಇಟ್ಕೊಂಡ? ಎಷ್ಟು ಇಟ್ಕೊಂಡಿದ್ಯಾ? ಜಾಸ್ತಿ ಇಟ್ಕೊಂಡಿದ್ಯಾ ನೋಡು.
ಮೂರು ಡೌನಿಂಗ್ ಮೇಡಮ್.
ತೋಳಿನ ಉದ್ದ ಎಷ್ಟು?
7.5.
ಎಷ್ಟು ತಗೊಂಡಿದ್ಯ? ಅಲ್ಲಿ ಮೇಲ್ಗಡೆ ಗೆರೆ ಹೆಂಗೆ ಬಂತು?
ಇದು 8.5, 1 ಇಂಚ್ ಎಕ್ಸ್ಟ್ರಾ.
ಓ, ಅಲ್ಲಿಂದ 3.5 ತಗೊಬೇಕು.
ಅಲ್ಲಿಂದ ತಗೋಬೇಕಾ?
ಹ್ಞೂ, ಅಲ್ಲಿಂದ 3.
3.5 ತಗೋಬೇಕಾ?
ಹಾಂ,
3.5. 3 ಇಂಚ್ ಬರ್ಸಿದ್ದೀರ ಮೇಡಮ್ ಇಲ್ಲಿ ಡೌನ್.
ಸಾಕು ಅಷ್ಟೇನೇ. ಇಲ್ಲ, 3.5 ಇಟ್ಕೊಂಡ್ರು ಸಾಕು. ಅಲ್ಲಿ ಮೇಲಿಂದ ಇಟ್ಕೊಬೇಕು, 1 ಇಂಚ್ ಎಕ್ಸ್ಟ್ರಾ ತಗೋ.
ಇಲ್ಲಿಂದನಾ?
ಅಲ್ಲಿಂದ 3.5ನೇ ಇಟ್ಕೊ, ಇನ್ನೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಅಕ್ಕ, ಅದು ಪದ್ದು ಸೈಜ್ಗೆ 15.5 ಸಾಕಲ್ವಾ?
ಹಾಂ, ಆಯಿತಾ? ಹ್ಞೂ, 15.5 ಸಾಕು. ಏನು ಪ್ರೇಮ, ನಿನ್ಗೆ ಹೊಲ್ಕೊಡ್ತೀಯ ಅಂತ ಕೇಳಿದ್ರಾ?
ಹ್ಞೂ.
ಹ್ಞೂ ರೀ.
ಹೊಲ್ಕೊಡ್ತೀನಿ ಕೊಡಿ ಅನ್ಬೇಕಾಗಿತ್ತು.
ನಾನು ಮಗಿರತ್ಕೊಂಡ್ ಬರ ಬರ ಬರ್ತಿದ್ದ ಸಾಯಂಕಾಲ ನಾನು ಸುಬ್ಬನ್ ಬಂದೆ.
ಹಾಂ,
ನನಗೆ ಟೈಮ್ ಆಯ್ತಲ್ಲ ಅಂತ ನನಗೆ ಟೆನ್ಷನ್ ಹತ್ಕೊಂಡ್ಬಿಟ್ಟಿತ್ತು.
6.5ನಾ?
ಬರೋದಲ್ಲ
6.5 ಇಸ್ಕೊಂಬ ಹೊಲ್ಕೊಡ್ತೀವಿ.
ಆರ್ಮೋಲು.
ಆರ್ಮೋಲು 6.5 ಸೇಮ್. ಏನು ನೆಕ್ಕು ಶೋಲ್ಡರ್ ತೊಗೊತೀವೋ ಸೇಮ್ ಆರ್ಮೋಲು ತೆಗೆದುಕೊಳ್ಳಿ. ಇದರಲ್ಲಿ ಯಾವುದೇ ಸ್ಲೋಪ್ ಅಂತ ನಾವು ಕೊಡಲ್ಲ, ಸ್ಲೋಪ್ ಕೊಡ್ತಾ ಇಲ್ಲ ನಾವು ಯಾವುದನ್ನು.
ಹ್ಞೂ, ಏ, ಈಚೆ ಕಡೆಗೆ ಹೋಗ್ಬಿಡ, ಹೋಗು.
ನಾರ್ಮಲ್ ಹಂಗೆ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡ್ತೀವೋ ಅದು.
ಇಲ್ಲ ಬಾರೇ.
ಚೆಸ್ಟ್ ಲೈನ್ ಎಲ್ಲ ಚೆಸ್ಟ್ ಲೈನ್ ಹಾಕಿ.
ಪಾರಿವಾಳ ಬರ್ತಾವ, ಹೋಗು.
ಎಷ್ಟು? 36ಆ?
ಹ್ಞೂ.
9 4 36, 9.5, 10 ಇಂಚೆ ತೆಗೆದುಕೊಳ್ಳಿ. ಲೂಸಿಂಗ್ ಎಲ್ಲ ಸೇರಿಸಿ 10 ಇಂಚು. ಆಮೇಲೆ 1.5 ಎಕ್ಸ್ಟ್ರಾ. ಇಲ್ಲಿ ಡಾಟ್ ಹಿಡಿತೀವಲ್ಲ, ಡಾಟ್ ತವಿಂದ ಹಾಫ್ ಇಂಚ್ ಸ್ಲೋಪ್ ಕೊಡಬೇಕು, ಅರ್ಧದಿಂದ. ಆ ಥರ.
ಏ, ಬಾರೋ.
ಅಷ್ಟೇ. ಇಲ್ಲಿ ನೆಕ್ಕು ಮತ್ತು ಇದನ್ನು ನಾವು ಕ್ಯಾನ್ವಾಸ್ ಯೂಸ್ ಮಾಡ್ತೀವಿ. ಇಲ್ಲಿ ಆರ್ಮೋಲ್ ಮಾರ್ಕಿಂಗ್ ಹಾಕಿ. ಇಲ್ಲಿ ಒಂದು ಕಾಲು ಆರ್ಮೋಲ್ಗೆ, ಫಸ್ಟ್ ಆರ್ಮೋಲ್ಗೆ ಒಂದು ಕಾಲು ತೆಗೆದುಕೊಂಡಿದ್ದಾರೆ. ಮತ್ತು ಹಾಫ್ ಇಂಚ್ ಆ ಕಡೆ ಹಾಕ್ಕೊಂಡು ಒಂದು ಲೈನ್ ಎಳ್ಕೊತಾರೆ.
ಏಯ್.
ಈಗ ಮಾರ್ಕಿಂಗನ್ನು ಹಾಕಿ. ಫ್ರೆಂಚ್ ಕರ್ವೆಲ್ಲ ಫಸ್ಟ್ ಮಾರ್ಕಿಂಗ್ ನೋಡಿ, ಈ ರೀತಿ ನೀಟಾಗಿ ಬರ್ಬೇಕು. ಹಾಕಿ. ಗೌನ್ಗಳಿಗೆಲ್ಲ ನಾವು ಬ್ಯಾಕಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ ತೊಗೊತೀವಿ, ತುಂಬ ಒಳಗಡೆಗೆಲ್ಲ ತೊಗೊಬೇಡಿ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಇದು ಫ್ರಂಟ್ ಮಾರ್ಕಿಂಗನ್ನು ಈ ರೀತಿ ಮಾಡ್ಕೊಬೇಕು. ಫ್ರಂಟ್ ಮಾರ್ಕಿಂಗ್ ಹಾಕಿ ಇಲ್ಲಿವರೆಗೂ ಮಾತ್ರ ಹಾಕಬೇಕು. ಇಲ್ಲಿವರೆಗೂ ಮಾತ್ರ ಹಾಕಿ, ಇಲ್ಲಿಂದ ಬೇಡ, ಇಲ್ಲಿಂದ ಅರ್ಧದಿಂದ, ಅರ್ಧದಿಂದ ಹಂಗೆ.
ಅವನು
ಆಮೇಲೆ ಮುಂದಕ್ಕೆ ಎಳ್ಕೊಂಡು ಹಾಕಬೇಕು.
ಏಯ್.
ಈ ರೀತಿ ಹಂಗೆ, ಸರಿನಾ?
ಬರ್ಬೇಕು.
ಇದು ಫ್ರಂಟ್ ಮಾರ್ಕಿಂಗ್, ಇದು ಬ್ಯಾಕ್ ಮಾರ್ಕಿಂಗ್.
ನೋಡಿದ್ದ ದುಡ್ಡು ಕಳ್ಸಿದ್ದೀನಿ.
ಈಗ ಕಟ್ ಮಾಡಿ. ಇದನ್ನು ನಾವು ಆಮೇಲೆ ಕಟ್ ಮಾಡ್ಕೊತೀವಿ.
ನೆಕ್ಕು
ನೆಕ್ಕನ್ನು ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತಾರೆ. ನೆನ್ನೆ ಬ್ಲೌಸ್ ಕಟಿಂಗ್ ಮಾಡಿದ್ದೇನಾಯಿತು?
ಅದು ಹೊಲ್ದಿದ್ವಿ.
ಹೊಲ್ದ್ರಾ? ನೆಟ್ಟಾಕಿ ಹೊಲಿಯೋದು
ನೆಟ್ಟಾಕ ಹೊಲ್ದಿದ್ದು ನಮ್ಮ ಅಕ್ಕಂಗೆ ಕೊಟ್ಟೆ.
ಕೊಟ್ರಾ? ಓಕೆ, ಇಲ್ಲಿ ಸೆಂಟ್ರ್ ಕಟ್ ಮಾಡಿಬಿಟ್ಟು ಬ್ಯಾಕ್ ಪಾರ್ಟಿಂದ ಎತ್ತಿಕ್ಬಿಡಿ.
ನೋಡಿದ್ರಲ್ವಾ ಯಾವ ರೀತಿ gown ಕಟಿಂಗ್ ಮಾಡೋದು ಅಂತ. ಇದು ನೋಡ್ಕೊಂಡು ನೀವು ಕೂಡ ನಿಮ್ಮ ಹಳೆ ಸೀರೆನಲ್ಲಿ ಅಥವಾ ನೀವು ಹೊಸ ಸೀರೆ ಆಗಿರ್ಬೋದು, ಯಾವ್ದಾನ ಉಡಲ್ಲ ಅಂದಿದ್ದನ್ನ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚಿಂಗ್ ಏನಿಲ್ಲ, ನಾರ್ಮಲ್ಲಾಗಿ ಬ್ಲೌಸ್ ಕಟಿಂಗ್ ಹೆಂಗಿರುತ್ತೋ ಹಂಗೆ ಇರುತ್ತೆ. ಲೈನಿಂಗು ಮತ್ತು ಮೇನ್ ಬಟ್ಟೆನ ಎರಡನ್ನೂ ಜೋಡಿಸ್ಕೊಂಡು ಆಮೇಲೆ ಇದಕ್ಕೆ ಅಟ್ಯಾಚ್ ಮಾಡ್ಕೊಳ್ಳಿ. ಕೆಳಗಡೆ ಜಿಗ್ಜಾಗ್ ಮಾಡ್ಕೊಳ್ಳಿ. ವೈರ್ ಏನಾಯಿತು? ವೈರ್ ಮುಗಿಸ್ಬಿಟ್ರಾ? ಅದು ಕೆಳಗಡೆ ಜಿಗ್ಜಾಗಿಗೆ ಅಂತ ಮಡಗಿದ್ದಿದ್ದು.
ಅದು ನನ್ನ ಮಗ್ಳಿಗೆ ಅಷ್ಟು ಮಡಗಿಕೊಂಡು ಹಾಕೋದು.
ಹೌದಾ? ಅಲ್ಲ, ತಂದಿಲ್ವಾ ಅದು?
ಇಲ್ಲ ಇಲ್ಲ, ತಂದಿಲ್ಲ.
ಹ್ಞೂ.
ಬೇಕಾದ್ರೆ ನಾಳೆ ತರ್ತೀನಿ.
ನೀವು ಬೇಕು ಅಂದರೆ ವೈರ್ ಹಾಕ್ಕೊಬೋದು, ಕೆಳಗಡೆ ಜಿಗ್ಜಾಗ್ ಮಾಡೋದಕ್ಕೆ ವೈರ್ ಹಾಕ್ಕೊಬೋದು. ತುಂಬ ಚೆನ್ನಾಗಿ ರೆಡಿಮೇಡ್ ಏನು ಬರುತ್ತೋ ಅದನ್ನು ಅದೇ ಥರ ಬರುತ್ತೆ ನೋಡಿ. ಇಷ್ಟೇ. ಇದನ್ನ ಇಟ್ಕೊಂಡು ಈಗ ನಾವೇನು ಮಾಡ್ತೀವಿ, ಮೇಯ್ನ್ ಬಟ್ಟೆನ ಏನಿದೆಯೋ ಅದನ್ನು ಕಟ್ ಮಾಡ್ಕೊತೀವಿ. ಮೇಯ್ನ್ ಬಟ್ಟೆ ಏನು ಉಳಿದಿರ್ತದೋ ಅದರಲ್ಲಿ ಕಟ್ ಮಾಡ್ಕೊತೀವಿ ಅಷ್ಟೇನೆ. ತೋಳು ಆಲ್ರೆಡಿ ಆಗಿದೆ. Thank you. ನಿಮ್ಗೆ ಏನಾದರೂ ಅಕಸ್ಮಾತ್ ನನ್ನ ಆಫ್ಲೈನ್ ಕ್ಲಾಸಿಗೆ ಸೇರ್ಕೊಬೇಕು ಅನ್ನೋಂಗಿದ್ರೆ, ಇಂಟ್ರೆಸ್ಟ್ ಇದ್ದರೆ ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. Thank you.